ನಮಸ್ತೆ ವೀಕ್ಷಕರೇ, Class One news tv ಗೆ ಸ್ವಾಗತ. ಈ ದಿನದ ಪ್ರಮುಖ ಸುದ್ದಿಗಳು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪಟ್ಟಣದ ಹಳೆ ಬಸ್ ನಿಲ್ದಾಣದ ಕೆವಿಎನ್ ಕಾಂಪ್ಲೆಕ್ಸ್ನಲ್ಲಿ ಶ್ರೀ ವಾಲ್ಮೀಕಿ ಗ್ರಾಮೀಣ ಸಹಕಾರ ಸಂಘ ನಿಯಮಿತ ರೀ ನೂತನ ಉದ್ಘಾಟನೆ ನಡೆಯಿತು. ಸಚಿವ ರಾಜಣ್ಣ, ಮಾಜಿ ಶಾಸಕರುಗಳಾದ ಚಂದ್ರಣ್ಣ, ನಿಸರ್ಗ ನಾರಾಯಣಸ್ವಾಮಿ, ಸಂಘದ ಅಧ್ಯಕ್ಷ ತಮ್ಮಯ್ಯ ಇವರುಗಳ ನೇತೃತ್ವದಲ್ಲಿ ಚಾಲನೆ ನಡೆಯಿತು.
ಮತ್ತೆ ನಾವು ಜಾತಿಯಲ್ಲಿ ಹುಟ್ಟಿದೀವಿ, ನಾವು ನಾಯಕರು, ನಮ್ಮನ್ನೆಲ್ಲರೂ ನಾವು ಹೇಳ್ದಂಗೆ ಕೇಳಬೇಕು, ಅಥವಾ ಇನ್ಯಾರನ್ನೂ ಕೂಡ ನಾವು ನಾಯಕ ಅಂತೇಳಿ ಒಪ್ಕೊಳಕ್ ನಾವು ತಯಾರಿಲ್ಲ, ಆ ಒಂದು ಭಾವನೆ ನಮ್ಮಲ್ಲಿ ಬರಬಾರ್ದು. ನಾವು ಸಮುದಾಯಕ್ಕೆ, ಸಮಾಜಕ್ಕೆ ಆದರ್ಶವಾಗಿ ನಮ್ಮ ಜೀವನವನ್ನು ನಡೆಸಬೇಕು. ಸಮಾಜದಲ್ಲಿ ಯಾರೆಲ್ಲ ಬಡವರಿದ್ದಾರೆ, ಅವರ ಒಂದು ಏಳಿಗೆಗೋಸ್ಕರ ನಾವು ಶ್ರಮವಹಿಸಿ ಕೆಲಸ ಮಾಡ್ತಕ್ಕಂಥದ್ದಾಗಬೇಕು. ನಾನು ಭಾಷಣ ಮುಗಿಸಲಿಕ್ಕೆ ಮುಂಚಿತವಾಗಿ ಎರಡು ಅಂಶ ಮತ್ತೊಮ್ಮೆ ಹೇಳಲಿಕ್ಕೆ ಬಯಸ್ತೇನೆ. ನಾವು ಧ್ವನಿ ಇಲ್ಲದ ಜನರಿಗೆ, ಅಸಹಾಯಕರಿಗೆ ಸಹಾಯವನ್ನು ಮಾಡಿದಾಗ ಅವರು ಯಾರೋ ಮಾರಾಯಣಪ್ಪ ಬಹಳ ಒಳ್ಳೇದಾಗ್ಲಿ, ಇವರಿಗೆ ದೇವರು ಒಳ್ಳೇದು ಮಾಡಲಿ ಅಂತ ಹೇಳ್ತಾರೆ. ಅದೇ ನಿಜವಾದಂತಹ ದೇವರ ಆಶೀರ್ವಾದ ಅಂತ ನಾವು ತಿಳ್ಕೋಬೇಕು. ಕಾಯ್ದೆಯನ್ನು ತಿದ್ದುಪಡಿ ಮಾಡಿ ಇದಕ್ಕೆ ಸನ್ಮಾನ್ಯ ರಾಜ್ಯಪಾಲರ ಅಂಕಿತನೂ ಆಗಿದೆ. ಇವತ್ತು ಜಾರಿ.